ಪ್ರಪಂಚದ ಅತಿ ದೊಡ್ಡ ಮತ್ತೆ ಕಾಸ್ಟ್ಲಿ ಅರಮನೆ ಆದ್ರೆ ತಕ್ಷಣ ನೆನಪಿಗೆ ಬರೋದು ಬ್ರಿಟಿಷ್ ರಾಜಮನೆತನದ ಬಕಿಂಗ್ ಹ್ಯಾಮ್ ಪ್ಯಾಲೇಸ್ ಅಲ್ವಾ? ಇಲ್ಲ ಅಂದ್ರೆ ದುಬೈ, ಖಾತರ್ ರಾಜಮನೆ ಅನ್ಕೋತೀವಿ. ಆದ್ರೆ ಅಸಲಿ ಮ್ಯಾಟರ್ ಏನಂದ್ರೆ, ಪ್ರಪಂಚದ ನಂಬರ್ ಒನ್ ಅರಮನೆ ಇರೋದು ಏಷ್ಯಾದ ಒಂದು ಪುಟ್ಟ ದೇಶ ಬ್ರುನೈನಲ್ಲಿ. ಒಂಥರ ಪುಟ್ಟ ದೇಶ ಆದ್ರೂ ಇಲ್ಲಿನ ಸುಲ್ತಾನ್ ಹಸನಲ್ ಬೊಲ್ಕಿಯಾ ಪವರ್ ಮತ್ತೆ ದುಡ್ಡು ನೋಡಿದ್ರೆ ತಲೆ ಸುತ್ತುತ್ತೆ. ಇವರ ಅರಮನೆಯಲ್ಲಿ ಚಿನ್ನ ಅನ್ನೋದು ಎಷ್ಟು ಕಾಮನ್ ಅಂದ್ರೆ ಮೂಲೆ ಮೂಲೆಯಲ್ಲೂ ಗೋಲ್ಡ್ ಕಾಣಿಸುತ್ತೆ. ಬಾಗಿಲು, ಗೋಡೆ, ಕುರ್ಚಿ, ಟೇಬಲ್ ಎಲ್ಲಿ ನೋಡಿದ್ರು ಅಲ್ಲಿ ಚಿನ್ನ ಪಳಪಳ ಅಂತ ಹೊಳಿತಾ ಇರುತ್ತೆ. ಆದ್ರೆ ಬ್ರುನೈ ಅಂದ್ರೆ ಬರೀ ದುಡ್ಡಷ್ಟೇ ಅಲ್ಲ, ಇಲ್ಲಿನ ಪ್ರತಿ ರೂಲ್ಸ್ ಹಿಂದೆಯೂ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಇಲ್ಲಿ ಸುಲ್ತಾನ್ ಹೇಳಿದ್ರೇನೆ ಲಾ. ಅವರು ಒಂದ್ಸರಿ ಆರ್ಡರ್ ಮಾಡಿದ್ರೆ ಎಂತಹ ದೊಡ್ಡ ದೇಶಗಳಾದ್ರೂ ಕೂಡ ಸೈಲೆಂಟ್ ಆಗಿ ಹೋಗ್ತವೆ. ಅನ್ಫಿಲ್ಟರ್ಡ್ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಬ್ರುನೈ ನೋಡೋದಕ್ಕೆ ಚಿಕ್ಕದಾದ್ರೂ ನೈಸರ್ಗಿಕ ಸಂಪತ್ತಿನಲ್ಲಿ ಸಖತ್ ರಿಚ್ ಆಗಿರೋ ದೇಶ. ಸುಲ್ತಾನ್ ಹಸನಲ್ ಬೊಲ್ಕಿಯಾ ಅಂದ್ರೆ ಒಂಥರ ಸೌಂಡ್ ಇರೋ ಪರ್ಸನಾಲಿಟಿ. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಇವತ್ತಿನವರೆಗೂ ಇವರೇ ಈ ದೇಶದ ಅಲ್ಟಿಮೇಟ್ ಬಾಸ್. ಕ್ವೀನ್ ಎಲಿಜಬೆತ್ ಹೋದ ಮೇಲೆ ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಕಾಲ ರೂಲ್ ಮಾಡಿರೋ ರಾಜ ಅಂದ್ರೆ ಇವರೇ. ನೀವೇನಾದ್ರೂ ಇವರ ಹತ್ತಿರ ಇರೋ ದುಡ್ಡು ಕೇಳಿದ್ರೆ ನಮ್ಮ ನಿಮ್ಮಂತ ಕಾಮನ್ ಮ್ಯಾನ್ಗಳೆಲ್ಲ ಶಾಕ್ ಆಗೋಗ್ತಾರೆ. ರಿಪೋರ್ಟ್ನ ಪ್ರಕಾರ ಸುಲ್ತಾನರ ನೆಟ್ ವರ್ತ್ ಬರೋಬ್ಬರಿ ಮೂವತ್ತು ಬಿಲಿಯನ್ ಡಾಲರ್ ಅಂತೆ. ಸ್ನೇಹಿತರೆ, ಇದು ಬರೀ ಒಂದು ಅಂದಾಜಷ್ಟೇ, ಅಸಲಿ ಕತೆ ಯಾರಿಗೂ ಕೂಡ ಗೊತ್ತೇ ಇಲ್ಲ ನೋಡಿ. ಈ ರೇಂಜ್ ರಾಜವೈಭವಕ್ಕೆ ಏನ್ ಕಾರಣ ಅಂತ ನೋಡಿದ್ರೆ ಬ್ರುನೈನಲ್ಲಿರೋ ಅತಿ ದೊಡ್ಡ ತೈಲ ಮತ್ತು ಅನಿಲದ ನಿಕ್ಷೇಪಗಳು. ಅಲ್ಲಿನ ಭೂಮಿಯ ಕೆಳಗೆ ಒಂಥರ ಕಪ್ಪು ಚಿನ್ನವೇ ಅಡಗಿದೆ ಅನ್ನಬಹುದು. ಪ್ರತಿಯೊಂದು ಬ್ಯಾರಲ್ ಆಯಿಲ್ ಸೇಲ್ ಆದಾಗ್ಲೂ ಸುಲ್ತಾನ್ನ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಸೊನ್ನೆಗಳು ಜಾಸ್ತಿ ಆಗುತ್ತಾ ಹೋಗುತ್ತವೆ. ಇಲ್ಲಿನ ವಿಶೇಷ ಏನಂದ್ರೆ ಸುಲ್ತಾನರು ತಮ್ಮ ರಿಚ್ನೆಸ್ ತೋರ್ಸ್ಕೊಳ್ಳೋದಕ್ಕೆ ಯಾವತ್ತೂ ಹಿಂದೆ ಮುಂದೆ ನೋಡಲ್ಲ. ಈ ಬಾಸ್ ಹತ್ರ ಇರೋ ಕಾರ್ಗಳ ಕಲೆಕ್ಷನ್ ಕೇಳ್ಬಿಟ್ರೆ ನೀವು ನಡ್ಗೋಗ್ಬಿಡ್ತೀರಾ. ಬರೋಬ್ಬರಿ ಏಳು ಸಾವಿರ ಕಾರುಗಳು, ಇದರಲ್ಲಿ ಆರ್ನೂರು ರೋಲ್ಸ್ ರಾಯ್ಸ್, ನೂರೈವತ್ತು ಫೆರಾರಿ ಮತ್ತು ಮೂರು ಸಾವಿರದ ಎಂಟುನೂರ ಎಂಬತ್ತು ಬೆಂಟ್ಲಿ ಕಾರುಗಳಿವೆ. ಸರಿ, ಇದೆಲ್ಲ ಅನ್ಕೊಂಡ್ರು ಮುಂದೇನಂದ್ರೆ, ಆದ್ರೆ ಇದ್ರಲ್ಲೊಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ನ ಕೋಟೆಡ್ ರೋಲ್ಸ್ ರಾಯ್ಸ್ ಕೂಡ ಇದೆ. ಗಿನ್ನಿಸ್ ಬುಕ್ ಅವರೇ ಇದನ್ನು ವರ್ಲ್ಡ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಕಾರ್ ಅಂತ ರೆಕಾರ್ಡ್ ಮಾಡಿದ್ದಾರೆ. ಇವರ ಕಾರ್ಗಳ ಕಲೆಕ್ಷನ್ ವ್ಯಾಲ್ಯೂ ಎಷ್ಟಂದ್ರೆ ಅಂದಾಜು ಐದು ಬಿಲಿಯನ್ ಡಾಲರ್. ಆದ್ರೆ ನೀವೇ ಲೆಕ್ಕ ಹಾಕಿ, ಇವೆಲ್ಲ ನೆಲದ ಮೇಲೆ ಓಡಾಡುವ ಕಾರ್ಗಳಾಯ್ತು ಬಿಡಿ. ಆದ್ರೆ ಆಕಾಶದ ಕಡೆ ನೋಡಿದ್ರೆ ಅಲ್ಲೂ ಇವರದೇ ಹವಾ. Boeing seven four seven four hundred ಅನ್ನೋ ಒಂದು ಪ್ರೈವೇಟ್ ಜೆಟ್ ಇದೆ.
ಇದರ ಬೆಲೆ ಸುಮಾರು ನಲವತ್ತು ಕೋಟಿ ಡಾಲರ್. ಆದ್ರೆ ಬರೀ ಸುಲ್ತಾನ್ ಇದನ್ನು ಬರೀ ಪ್ಲೈನ್ ತರ ಬಳಸಲ್ಲ, ಇದು ಹಾರುವ ಅರಮನೆ. ಇದರಲ್ಲಿರೋ crystal chandeliers, gold washing basin ಮತ್ತು ಐಷಾರಾಮಿ ಡೆಕೋರೇಷನ್ಗಂತಾನೆ ಹನ್ನೆರಡು ಕೋಟಿ ಡಾಲರ್ ಖರ್ಚು ಮಾಡಿದ್ದಾರೆ. ಇದೆಲ್ಲ ಅವರ ಪವರ್ ತೋರ್ಸೋಕೆ ಅಷ್ಟೇ ಅಲ್ಲ, ಸುಲ್ತಾನ್ ಮನೆತನ ಅಂದ್ರೆ ಹೀಗೇನೆ. ತನ್ನ ಮಗಳ ಬರ್ತಡೆಗೆ ಈ ಮನುಷ್ಯ ಒಂದು ಪ್ರೈವೇಟ್ ಜೆಟ್ ಗಿಫ್ಟ್ ಆಗಿ ಕೊಟ್ಟಿದ್ದಾರಂತೆ. ಟೋಟಲ್ ಆಗಿ ನೋಡಿದ್ರೆ ಹದಿನೇಳು ಪ್ರೈವೇಟ್ ಜೆಟ್ಗಳು ಇವರ ಹತ್ರ ಇವೆ. ಆದ್ರೆ ಪ್ರತಿಯೊಂದರಲ್ಲೂ ಚಿನ್ನದ ಡಿಸೈನ್ ಇದ್ದೇ ಇರುತ್ತೆ. ಅದಕ್ಕೆ ನೋಡಿ ಇವರನ್ನು ಆಕಾಶದ ಚಕ್ರವರ್ತಿ ಅಂತಾನೆ ಕರೀತಾರೆ. ಸುಲ್ತಾನರ ಬಗ್ಗೆ ಇನ್ನೊಂದು ಕ್ರೇಜಿ ವಿಷಯ ಏನಂದ್ರೆ, ಇವರು ಬರೀ ರಾಜ ಅಷ್ಟೇ ಅಲ್ಲ, ರಾಯಲ್ ಮಿಲಿಟರಿ ಅಕಾಡೆಮಿಯ ಸರ್ಟಿಫೈಡ್ ಪೈಲಟ್ ಕೂಡ ಹೌದು. ಮತ್ತೆ ಇವರ ಹೇರ್ ಕಟ್ ವಿಚಾರ ನೀವೇನಾದ್ರೂ ಕೇಳಿದ್ರೆ ನಿಜವಾಗ್ಲೂ ದಂಗಾಗೋಗ್ತೀರಾ. ಲಂಡನ್ನಿಂದ ಸ್ಪೆಷಲ್ ಆಗಿ ಕ್ಷೌರಿಕನನ್ನು ಕರೆಸ್ಕೊಂಡು ಒಂದು ಹೇರ್ ಕಟ್ಟಿಗೆ ಇಪ್ಪತ್ತೊಂದು ಸಾವಿರ ಡಾಲರ್ ಅಂದ್ರೆ ಸರಿಸುಮಾರು ಹದಿನೇಳು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಈ ಸುಲ್ತಾನ್ಗೆ ಆರ್ಟ್ ಅಂದ್ರೆ ಸಖತ್ ಇಷ್ಟ. ಫ್ರೆಂಚ್ನ ಪೈಂಟರ್ ಆದ ರೆನ್ವರ್ ಮಾಡಿರೋ ಒಂದು ಪೈಂಟ್ಗೆ ಇವರು ಏಳು ಕೋಟಿ ಡಾಲರ್ ಕೊಟ್ಟು ತಗೊಂಡಿದ್ದಾರೆ. ಇವರು ಎಷ್ಟು ಉದಾರಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತಮ್ಮ ಐವತ್ತನೇ ಬರ್ತ್ಡೇ ಪಾರ್ಟಿಗೆ ಒಂದೇ ಸಾರಿ ಮೂರು ಕೋಟಿ ಡಾಲರ್ ಖರ್ಚು ಮಾಡಿದ್ರು. ಆ ಪಾರ್ಟಿಯಲ್ಲಿ ಮೈಕಲ್ ಜಾಕ್ಸನ್ ಪರ್ಫಾರ್ಮೆನ್ಸ್ ಇತ್ತು. ಅದಕ್ಕೆ ಬರೋಬ್ಬರಿ ಒಂದು ಪಾಯಿಂಟ್ ಐದು ಕೋಟಿ ಡಾಲರ್ ಪೇ ಮಾಡಿದ್ರು. ನೋಡಿ, ಆ ಟೈಮ್ನಲ್ಲಿ ಇಡೀ ದೇಶ ಎರಡು ವಾರ ರಜೆ. ಆ ಪ್ರೋಗ್ರಾಮ್ ಮಾಡೋದಕ್ಕಂತಾನೆ ಹೊಸ ಸ್ಟೇಡಿಯಂ ಕಟ್ಟಿದ್ರೆ ಅಂದ್ರೆ ನಂಬ್ತೀರಾ? ಆ ಪಾರ್ಟಿಗೆ ಬಂದಿದ್ದ ಗೆಸ್ಟ್ಗಳಿಗೆ ಕೊಟ್ಟಿದ್ದು ಯಾವುದೇ ಮಾಮೂಲಿ ನೆನಪಿನ ಕಾಣಿಕೆ ಅಲ್ಲ, ಅಸಲಿಗೆ ಚಿನ್ನದ ಮೆಡಲ್. ಇನ್ನು ಇವರ ಮನೆಯಾದ ನೂರುಲ್ ಇಮಾನ್ ಅರಮನೆ ಬಗ್ಗೆ ಹೇಳ್ಬೇಕು. ಈ ಅರಮನೆಯನ್ನು ಡಿಸೈನ್ ಮಾಡಿದ್ದು world famous Burj Al Arab design. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಮನೆ ಕಟ್ಟೋದಕ್ಕೆ ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ವೆಚ್ಚವಾಗಿತ್ತು. ಅಂದ್ರೆ ಈಗಿನ ಬುರ್ಜ್ ಖಲೀಫಾ ಕಟ್ಟೋಕೆ ಎಷ್ಟು ಖರ್ಚಾಯಿತೋ ಅಷ್ಟು. ನೋಡಿ, ಇದು ಪ್ಯಾರಿಸ್ನ ಅರಮನೆಗಿಂತ ಇದು ಮೂರು ಪಟ್ಟು ದೊಡ್ಡದು. ಇದರಲ್ಲಿ ಸಾವಿರದ ಏಳ್ನೂರ ಎಂಬತ್ತೆಂಟು ರೂಮ್ಗಳಿವೆ, ಇನ್ನೂರ ಐವತ್ತೇಳು ಬಾತ್ರೂಮ್ಗಳು, ಐದು ಸಾವಿರ ಜನರಿಗೆ ಊಟದ ಹಾಲ್, ಒಂದು ಮಸೀದಿ ಮತ್ತೆ ನೂರ ಹತ್ತು ಕಾರ್ಗಳ ಗ್ಯಾರೇಜ್. ಅಷ್ಟೇ ಅಲ್ಲ, ಪೋಲೋ ಕುದುರೆಗಳಿಗೆ ಎ ಸಿ ಇರುವ ರೂಮ್ ಕೂಡ ಇದೆ. ಮೇಲ್ಗಡೆ ಇರೋ ಗುಮ್ಮಟ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದಿಂದ ಮಾಡಿರೋದು. ಈ ಅರಮನೆಯ ಒಳಗಡೆ ಫುಲ್ ಮಾರ್ಬಲ್ ಮತ್ತೆ ಚಿನ್ನದ ಕೆತ್ತನೆಗಳೇ ಕಾಣೋದು. ಟೋಟಲ್ ಐನೂರ ಐವತ್ತು ಗೋಲ್ಡ್ ಶ್ಯಾಂಡಲಿಯರ್ಸ್ ಮತ್ತೆ ಹದಿನೆಂಟು ಎಲಿವೇಟರ್ಗಳಿವೆ. ಒಟ್ಟಿನಲ್ಲಿ ಇದೊಂದು ಮನೆಯಲ್ಲ, ಒಂದು ಪುಟ್ಟ ನಗರ ಅಂತಾನೆ ಕರಿಬಹುದು. ನೂರುಲ್ ಇಮಾನ್ ಅರಮನೆ ಇಪ್ಪತ್ತೊಂದು ಲಕ್ಷ ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಹರಡಿಕೊಂಡಿದೆ. ಇಷ್ಟು ದೊಡ್ಡ ಅರಮನೆಯಲ್ಲಿ ಓಡಾಡೋಕೆ ಎಲೆಕ್ಟ್ರಿಕ್ ಗಾಲ್ಫ್ ಕಾರ್ಟ್ ಬಳಸುತ್ತಾರೆ ಅಂದರೆ ನೀವು ನಂಬಲೇಬೇಕು.
ಸ್ನೇಹಿತರೆ, ಇದು ಬರೀ ಒಂದು ಮನೆಯಲ್ಲ, ಆ ದೇಶದ ಪ್ರೈಮ್ ಮಿನಿಸ್ಟರ್ ಆಫೀಸ್ ಕೂಡ ಇಲ್ಲೇ ಇರೋದು. ದೇಶದ ಇಂಪಾರ್ಟೆಂಟ್ ಡಿಸ್ಕಷನ್ ಎಲ್ಲನೂ ಕೂಡ ಇಲ್ಲೇನೆ ಆಗೋದು. ಮತ್ತೆ ಇಲ್ಲಿ ಸುಲ್ತಾನ್ ಅಂದರೆ ಕೇವಲ ರಾಜ ಮಾತ್ರ ಅಲ್ಲ, ಅವರೇ ಪ್ರಧಾನಿ, ಅವರೇ ಪ್ರೈಮ್ ಮಿನಿಸ್ಟರ್ ಮತ್ತು ಹೋಮ್ ಮಿನಿಸ್ಟರ್ ಕೂಡ. ಆದರೆ ಫುಲ್ ಪವರ್ ಇವರ ಕೈಯಲ್ಲೇ ಇದೆ ನೋಡಿ. ಕಾನೂನು ಕೂಡ ಇವರ ಮೇಲೆ ಏನೂ ಮಾಡೋದಕ್ಕಾಗಲ್ಲ. ಅವರು ಏನೇ ಮಾಡಿದ್ರು ಅದು ಲೀಗಲ್ ಅಷ್ಟೇ. ಇಷ್ಟೆಲ್ಲ ಲೈಫ್ ಸ್ಟೈಲ್ ನೋಡಿ ಇದೊಂದು ಫ್ರೀ ಕಂಟ್ರಿ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಇಲ್ಲಿ ಶರಿಯಾ ಕಾನೂನು ಸಖತ್ ಸ್ಟ್ರಿಕ್ಟ್ ಇದೆ. ನೀವೇನಾದರೂ ಮಿಸ್ ಆಗಿ ತಪ್ಪು ಮಾಡಿದ್ರೆ ಕಲ್ಲು ಹೊಡೆದು ಸಾಯಿಸೋ ಶಿಕ್ಷೆ, ಏನಾದರೂ ಮಿಸ್ ಆಗಿ ಕಳ್ಳತನ ಮಾಡಿದ್ರೆ ಕೈ ಕತ್ತರಿಸೋ ಶಿಕ್ಷೆ ಇಲ್ಲಿ ಜಾರಿಯಲ್ಲಿದೆ. ಇದರಿಂದ ವಿಶ್ವಾದ್ಯಂತ ತುಂಬ ಟೀಕೆಗಳು ಬಂದವು. ಬ್ರುನೈನಲ್ಲಿ ಮದ್ಯ, ಮಾಂಸ ಮತ್ತು ಸ್ಮೋಕಿಂಗ್ ಮೇಲೆ ಭಾರಿ ರಿಸ್ಟ್ರಿಕ್ಷನ್ ಇದೆ ನೋಡಿ. ಶುಕ್ರವಾರದ ನಮಾಜ್ಗೆ ಪುರುಷರು ಹೋಗಲೇಬೇಕು ಅನ್ನೋ ರೂಲ್ಸ್ ಇದೆ. ಆದರೆ ಒಂದೊಳ್ಳೆ ವಿಷಯ ಏನಂದರೆ ಇಲ್ಲಿ ಎಜುಕೇಷನ್ ಮತ್ತು ಹಾಸ್ಪಿಟಲ್ ಚಿಕಿತ್ಸೆ ಫ್ರೀ, ಯಾವುದೇ ಇನ್ಕಮ್ ಟ್ಯಾಕ್ಸ್ ಇಲ್ಲ. ಅದಕ್ಕಾಗಿ ಅಲ್ಲಿನ ಜನ ಸುಲ್ತಾನನ್ನು ತುಂಬಾನೇ ಪ್ರೀತಿಸ್ತಾರೆ. ಇಲ್ಲಿ ಕ್ರೈಮ್ ರೇಟ್ ಕೂಡ ತುಂಬಾನೇ ಕಡಿಮೆ. ಆದರೆ ಫ್ರೀಡಮ್ ಬೇಕು ಅನ್ನೋರು ಮಲೇಷ್ಯಾದ ಮೇರಿ ಸಿಟಿಗೆ ಹೋಗಿ ಎಂಜಾಯ್ ಮಾಡ್ತಾರೆ. ಸುಲ್ತಾನ್ ಮತ್ತೆ ಅವರ ತಮ್ಮ ಜಾಫ್ರಿ ಕೇವಲ ಕೆಲವೇ ಕೆಲವು ವಿವಾದಗಳು ಬಂದಿದ್ವು. ಯು ಎಸ್ ಎ ಒಬ್ಬರು ಸುಲ್ತಾನನ ಮೇಲೆ ಕೇಸ್ ಕೂಡ ಹಾಕಿದ್ರು. ಆದರೆ ಇವರ ಪವರ್ ಮುಂದೆ ಯಾವುದು ನಡಿಲೇ ಇಲ್ಲ. ಸುಲ್ತಾನನ ತಮ್ಮ ಜಾಫ್ರಿ ತುಂಬ ದುಡ್ಡು ವೇಸ್ಟ್ ಮಾಡ್ತಾರೆ ಅಂತ ಗೊತ್ತಾದಾಗ ಸುಲ್ತಾನ್ ತಮ್ಮನನ್ನೇ ದೇಶದಿಂದ ಹೊರಗಾಕಿದ್ರು. ಫ್ಯಾಮಿಲಿಯ ಮ್ಯಾಟರ್ ಆದರೂ ದೇಶದ ದುಡ್ಡು ಅಂತ ಬಂದಾಗ ಸುಲ್ತಾನ್ ಸಖತ್ ಸ್ಟ್ರಿಕ್ಟ್. ಬ್ರುನೈನ್ ಅಂದರೆ ಒಂದು ಕಡೆ ಲಕ್ಸುರಿ ಲೈಫ್, ಇನ್ನೊಂದು ಕಡೆ ಟಫ್ ರೂಲ್ಸ್. ಬ್ರುನೈ ಅನ್ನೋ ಹೆಸರಿನ ಅರ್ಥ ಇಷ್ಟೇ, that's it ಅಂತ. ನೆಗರ ಬ್ರುನೈ ದಾರು ಸಲಾಂ ಅಂದರೆ ಶಾಂತಿಯುತ ನೆಲ ಅಂತ. ದೇಶದ ತೊಂಬತ್ತು ಪರ್ಸೆಂಟ್ ಆರ್ಥಿಕತೆ ನಿಂತಿರೋದೇ ತೈಲದ ಮೇಲೆ. ಇಲ್ಲಿ ಎಜುಕೇಷನ್ಗೆ ಸಖತ್ ಇಂಪಾರ್ಟೆಂಟ್ ಕೊಡ್ತಾರೆ. ಸಾಕ್ಷರತೆ ಬರೋಬ್ಬರಿ ತೊಂಬತ್ತೆಂಟು ಪರ್ಸೆಂಟ್ ಇದೆ. ಕ್ಯಾಂಪಾಂಗ್ ಹೈಯರ್ ಅನ್ನೋ ಹಳ್ಳಿಯನ್ನು ಪೂರ್ವದ ವೇನಿಸ್ ಅಂತಾರೆ, ಯಾಕಂದ್ರೆ ಇದು ನೀರಿನ ಮೇಲಿದೆ. ಬ್ರುನೈ ಸುಲ್ತಾನನ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯಗಳು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.